ಅವ್ರನ್ನ ಭಾಳ ಹತ್ರದಿಂದ ನೋಡಿದ್ದೆ. ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ನಾನು ಶಾಸಕನಾಗಿ ಕೆಲಸ ಮಾಡಿದ್ದಂಥದ್ದು. ಮೆಟ್ರೋ ಟ್ರೈಲ್ನ ಬೆಂಗಳೂರು ನಗರದಲ್ಲಿ ಇದು ಉದ್ಘಾಟನೆ ಸಮಾರಂಭದಲ್ಲಿ ನಾನು ಸಹ ಅಲ್ಲಿ ಉಪಸ್ಥಿತನಿದ್ದೆ. ಬಹುಶಃ ಅವರು ಅವರ ಗವರ್ನರ್ ಆಫ್ ರಿಸರ್ವ್ ಬ್ಯಾಂಕ್ ಇದ್ದಾಗ ಅವ್ರ ಸಿಗ್ನೇಚರ್ ಇದ್ದಿದ್ದು ನಾವು ನೋಡಿದ್ದು. ಬಹಳ ಅಪರೂಪದ ವ್ಯಕ್ತಿತ್ವ, ಅರ್ಥಶಾಸ್ತ್ರಜ್ಞ. ಬಹುಶಃ ಸಣ್ಣ ಹಳ್ಳಿಯಿಂದ ಬೆಳೆದು ಇವತ್ತು ಇಡೀ ವಿಶ್ವದಲ್ಲಿ ಇವತ್ತು ಅಮೆರಿಕದ ಅಧ್ಯಕ್ಷ ಒಬಾಮರವರು ಅವ್ರನ್ನ ಸಲಹೆ ಕೇಳ್ತಾ ಇದ್ರು. ಇಡೀ ವಿಶ್ವವೇ ಆರ್ಥಿಕ ಸಂಕಷ್ಟದ ಬಿರುಗಾಳಿಯಲ್ಲಿ ಸಿಲುಕಿದ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದ ಆರ್ಥಿಕತೆಯನ್ನು ಅವರು ರಕ್ಷಣೆ ಮಾಡಿದಂಥದ್ದನ್ನು ಇಡೀ ಭಾರತದ ಜನ ನಾವು ಮರೆಯೋ ಹಾಗಿಲ್ಲ. ಅವರು ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನರ್ಮ್ ಯೋಜನೆಯನ್ನು J N N U R M Jawaharlal Nehru urban renewal mission ಕೊಟ್ಟಂಥದ್ದು, ಆಮೇಲೆ ಜವಾಹರ್ಲಾಲ್ ಮಹಾತ್ಮ ಗಾಂಧೀಜಿ ನರೇಗಾ ಕೊಟ್ಟಂಥದ್ದು, right to information, right to education ಕೊಟ್ಟಿರ್ತಕ್ಕಂಥದ್ದು, ಎಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದು, ಇವೆಲ್ಲವನ್ನು ನಾವು ಮರೆಯೋ ಹಾಗಿಲ್ಲ. ಬಹುಶಃ ಎಷ್ಟೋ ಜನ ಮೌನಿ ಬಾಬಾ ಮೌನಿ ಬಾಬಾ ಅಂತ ಹೇಳ್ತಾ ಇದ್ರು. ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಒಬ್ಬ ಏನು ಹೇಳ್ತಾರೆ, sit like a rock, work like a clock ಅಂತ ಹೇಳ್ತಾರಲ್ಲ, ಆ ರೀತಿ ಕೆಲಸ ಮಾಡಿದಂಥ ಮಹಾ ವ್ಯಕ್ತಿ. ಅವ್ರನ್ನ ಕೇವಲ ಭಾರತ ದೇಶಕ್ಕೆ ಮಾತ್ರ ನಷ್ಟ ಅಲ್ಲ, ವಿಶ್ವದಲ್ಲಿ ಅಂಥ ಅರ್ಥ ಆರ್ಥಿಕ ಶದ್ದ ತಜ್ಞ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವ್ರು ಒಂದೇ ರೂಪಾಯಿ ತಗೊಳ್ತಾ ಇದ್ದಿದ್ದು ಸ್ಯಾಲ್ರಿ. ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿದ್ದರು. ಅವರ ಮಗಳು ಬಹುಶಃ ಹೇಳ್ತೇನೆ, ಅವರ ಕುಟುಂಬವೂ ಅಷ್ಟೇ ಅಷ್ಟೇ ಸರಳವಾಗಿ ಬದುಕಿರ್ತಕ್ಕಂಥವ್ರು. ಅವ್ರನ್ನ ವಯೋಮಾ ವಯೋ ಏಜ್ ಫ್ಯಾಕ್ಟ್ರಿಂದ ಅವರು ಕಾಲವಾಗಿರ್ಬೋದು. ಅದು is A real genius ಅಂತ ಒಬ್ಬ ಪ್ರಧಾನಿಯನ್ನು ಪಡೆದಂಥ ಭಾರತಾಂಬೆ ಧನ್ಯೆ ಅಂತ ಹೇಳಿ ಸಂದರ್ಭ ಹೇಳಕ್ಕೆ ಬಯಸ್ತೇನೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಮತ್ತೊಮ್ಮೆ ಹುಟ್ಟಿ ಬನ್ನಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.